ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತಿನ ರೆಸಿಪಿ ಏನಂದರೆ ಪಡ್ಡು. ಅದನ್ನು ಯಾವ ಥರ ಈಸಿಯಾಗಿ ಮಾಡೋದಂತ ಹೇಳ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು. ಇದನ್ನ ನೀವು ಇನ್ಸ್ಟಂಟಾಗಿಯೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಎರಡು ಕಪ್ಪಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಬೇರೆ ಅಕ್ಕಿ ಯೂಸ್ ಮಾಡ್ತೀರಾ ಅಂದರೆ ಅದರಲ್ಲೂ ಮಾಡ್ಬೋದು. ಮತ್ತು ಒಂದು ಕಪ್ಪಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯ ಕಾಳು, ಎರಡು ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದೇ ಕ್ವಾಂಟಿಟಿ ಹಾಕ್ಕೊಳ್ಳಿ, ನಾನು ಏನು ಹೇಳಿದ್ದೆ ಅಷ್ಟು. ಸೊ ಚೆನ್ನಾಗಿ ನೀರು ಹಾಕಿ ಒಂದು ಎರಡು ಮೂರು ಸರಿ ಚೆಂದ ವಾಶ್ ಮಾಡ್ಕೋಬೇಕು ಅವನ್ನ. ಆಮೇಲೆ ಸ್ವಲ್ಪ ನೀರು ಹಾಕಿ ನೆನೆಲಿಕ್ಕೆ ಇಡಬೇಕು ಅದನ್ನು. ನಾನಿಲ್ಲಿ ಒಂದು ಟೂ ಅವರ್ಸಷ್ಟು ನೆನೆಲಿಕ್ಕೆ ಬಿಟ್ಟಿದ್ದೆ, ನೀವೊಂದು ಐದು ಗಂಟೆನೂ ಬಿಡ್ಬೋದು, ನಡೆಯುತ್ತೆ. ಇನ್ಸ್ಟಂಟಾಗಿ ಬೇಕಂದ್ರೂ ಕೂಡ ಮಾಡ್ಕೋಬೋದು. ಇದನ್ನ ಜಸ್ಟ್ ಒಂದು ತಾಸಷ್ಟು ನೆನೆಸಿ ವಾಪಸ್ ರುಬ್ಬಿನೂ ಒಂದು ಒನ್ ಅವರು ಇಲ್ಲ ತರ್ಟಿ ಮಿನಿಟ್ಸ್ ಅಷ್ಟು ಇಟ್ಟು ಮಾಡ್ಕೋಬೋದು. ಸೊ ಆಮೇಲೆ ಒಂದು ಟೂ ಅವರ್ಸ್, ನಾನು ಜಾಸ್ತಿ ನೆನೆ ಹಾಕಿಲ್ಲ, ಒಂದು ಟೂ ಅವರ್ಸು ಒನ್ ಅವರ್ ಅಷ್ಟೇ ನೆನೆ ಹಾಕಿದ್ದು. ಸೊ ಇದನ್ನು ರುಬ್ಬುವಾಗ ಸ್ವಲ್ಪ ಜೀರಿಗೆ, ಒಂದು ಸ್ಪೂನಷ್ಟು ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೊಂಡು ರುಬ್ಕೋಬೇಕು. ಅದು ಖಾರ ಖಾರವಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಉಪ್ಪನ್ನ ನಾನು ಅದು ಮಾಡುವಾಗ ಒಂದು ಅರ್ಧ ಅರ್ಧ ತಾಸು ಮುಂಚೆ ಸೇರಿಸ್ಕೋತೀನಿ. ಸೊ ಇದಕ್ಕೆ ಸೇರಿಸಿಲ್ಲ ಇವಾಗ. ಅದಕ್ಕೆ ಒಂದು ಸರಿ ಅಷ್ಟೇ ಅವೆಲ್ಲ ಮಸಾಲ ಹಾಕ್ಕೊಂಡು ರುಬ್ಕೋಬೇಕು. ಇನ್ನೊಂದು ಸರಿ ಉಳಿದಿದ್ದನ್ನೆಲ್ಲ ಹಾಗೆ ರುಬ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು ಎಲ್ಲ. ಚೆನ್ನಾಗಿ ರುಬ್ಬಿ ಅದನ್ನು ಒಂದು ಟೂ ಅವರ್ಸ್ ಅಷ್ಟು ಬಿಟ್ಟು ಆಮೇಲೆ ಉಪ್ಪು ಮತ್ತು ಸ್ವಲ್ಪ ಸೋಡಾನ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಇಲ್ಲಿ ಪಡ್ಡು ಮಾಡೋ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಅದನ್ನ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದನ್ನ ಕ್ಲೋಸ್ ಮಾಡಬೇಕು ಲಿಡ್ನ. ಅದು ಚೆನ್ನಾಗಿ ಬೆಂದ ಮೇಲೆ ತಿರ್ಗಿಸ್ ಹಾಕ್ಕೋಬೇಕು. ಮತ್ತು ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ ವೀಡಿಯೋಸ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ವೀಡಿಯೋಸ್ನ ಮಾಡಿ ಹಾಕ್ತೀನಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಸೊ ನೋಡಿ, ಇಲ್ಲಿ ಒಂದು ಐದು ನಿಮಿಷ ಆದಮೇಲೆ ಅದನ್ನು ತಿರ್ಗಿಸ್ಕೋಬೇಕು ಅವನ್ನೆಲ್ಲ. ಉಬ್ಬಿನೂ ಬಂದಿವೆ ಅದು ಚೆನ್ನಾಗಿ. ನೀವು ಎಷ್ಟು ಅವರು ಅದನ್ನು ರುಬ್ಬಿ ಬಿಡ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಅದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಅದು ಶೇಂಗಾ ಚಟ್ನಿ ಅಂತ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಮಾಡಿದ್ದೆ ನಾನು. ಸೊ ಅದ್ರದ್ದು ಕೂಡ ನಾನು ಲಿಂಕ್ ಹಾಕ್ತೀನಿ. ಅದು ಎಲ್ಲರಿಗೂ ಇಷ್ಟ ಆಗೋದು, ತುಂಬ ಚೆನ್ನಾಗಿ ಕಾಂಬಿನೇಷನ್ನು. ಇಡ್ಲಿ ಆಗಿರಲಿ, ದೋಸೆ ಮತ್ತು ಪಡ್ಡು. ಸೊ ಅದ್ರದ್ದು ಕೂಡ ರೆಸಿಪಿ ಒಂದ್ಸರಿ ನೋಡಿ. So thank you for watching, keep supporting me. And ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. And ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ನಿಮಗೆ ಬೇರೆ ರೆಸಿಪಿದು ಕೂಡ ವೀಡಿಯೋ ಸಿಗುತ್ತೆ. ಸೊ ನೋಡಿ, ಸೊ ಸಪೋರ್ಟ್ ಮಾಡಿ.